ಉಚಿತವಾಗಿ ಚಿನ್ನದ ಬೆಲೆ ಎಷ್ಟಿತ್ತಮ್ಮ ತಾಯಿ? 1 ಗ್ರಾಮ್ ಚಿನ್ನದ ಬೆಲೆ 2708 ರೂಪಾಯಿ ಇತ್ತು, 800 ರೂಪಾಯಿ ಇತ್ತು, ಹೌದಾ ಅಲ್ವಾ? ಇವತ್ತೆಷ್ಟಮ್ಮ ಚಿನ್ನ 1 ಗ್ರಾಮ? ಇದೇನಾ ಮೋದಿ ಅವ್ರ ಸರ್ಕಾರ? ಅಚ್ಚೇ ದಿನ ಅಂದ್ರೆ ಇದೇನಾ? ಒಳ್ಳೆ ದಿನಗಳು ಬಂತ ಜನರಿಗೆ? ಬಡವರಿಗೆ ಪೆನ್ಷನ್ ಏನಿವತ್ತು ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ವೇತನ, ಇವೆಲ್ಲವನ್ನ ಜಾರಿಗೆ ತಂದಂತದ್ದು ಇಂದಿರಾ ಗಾಂಧಿ ಅವರ congress ಸರ್ಕಾರ. ಇದುವರೆಗೂ 10 ವರ್ಷಗಳಲ್ಲಿ ಕೇಂದ್ರ ಸರ್ಕಾರದ ಪಾಲು 200 ರೂಪಾಯಿ ಇದೆ, ಇವತ್ತಿಗೂ 200 ರೂಪಾಯಿ ಇದೆ, 1 ರೂಪಾಯಿ ಜಾಸ್ತಿ ಮಾಡಲಿಲ್ಲ ಮೋದಿ ಅವರು. ಯಾವ ರೀತಿ ಅಚ್ಚೇ ದಿನ ಆಗುತ್ತೆ? ದಯವಿಟ್ಟು ಜನ ನೀವು ಯೋಚನೆ ಮಾಡಿ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿ ಬಹಳ ಹಿಂದಿಯಲ್ಲಿ ಬಹಳ ಚೆನ್ನಾಗಿ ಭಾಷಣ ಮಾಡ್ತಾರೆ. ಬರೀ ಭಾಷಣದಿಂದ ಜನರ ಹೊಟ್ಟೆ ತುಂಬತ್ತಾ? ಭಾವನಾತ್ಮಕ ವಿಷಯಗಳಿಂದ ಜನರ ಹೊಟ್ಟೆ ತುಂಬತ್ತಾ? ಇವತ್ತು ಬೆಲೆ ಏರಿಕೆ ಯಾವ ಮಟ್ಟಕ್ಕಾಗಿದೆ? ಪೆಟ್ರೋಲ್ ಡೀಸೆಲ್ ಬೆಲೆ ಇವತ್ತು ಎಷ್ಟಿತ್ತು, ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ? ಇವತ್ತು ರೈತ ನಾವು ಮನೆಯಲ್ಲಿ ಬಳಸ್ತಕ್ಕಂಥ ಎಣ್ಣೆ, ಬೇಳೆ, ಅಗತ್ಯ ವಸ್ತುಗಳ ಬೆಲೆ ಇವತ್ತು ಎಷ್ಟಾಗಿದೆ ತಾಯಿ? ತಾವೆಲ್ಲರೂ ಯೋಚನೆ ಮಾಡಿ, ಇವೆಲ್ಲವನ್ನ ನೀವು ಯೋಚನೆ ಮಾಡಿ. ಇವೆಲ್ಲ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಬಿಜೆಪಿಯವರು ಜನರಿಗೆ ಮೋಸ ಮಾಡ್ತಕ್ಕಂಥದ್ದು. ನಾವೆಲ್ಲರೂ ಇವತ್ತು ಹಿಂದೂಗಳು ಅಲ್ಲಿ ಇದ್ದೇವೆ, ಬಹಳಷ್ಟು ಜನ ಹೆಚ್ಚಿನ ಸಂಖ್ಯೆಯಲ್ಲಿ. ಈ ದೇಶ 1947ರಲ್ಲಿ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರ್ತಕ್ಕಂಥವ್ರು ಹಿಂದೂಗಳು, ಮುಸಲ್ಮಾನರು, ಜೈನರು, ಸಿಖ್ರು, ಬೌದ್ಧರು, ನಾವೆಲ್ಲರೂ ಒಟ್ಟಾಗಿ ಸೇರಿ ಬ್ರಿಟಿಷರ ವಿರುದ್ಧವಾಗಿ ಹೋರಾಟ ಮಾಡಿರ್ತಕ್ಕಂಥದ್ದು. ಅವೆಲ್ಲವೂ ತಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅವತ್ತು ಗಾಂಧೀಜಿ ಅವರು, ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು, ಅವರೆಲ್ಲರೂ ಸೇರಿ ಇದು ಜಾತ್ಯತೀತ ರಾಷ್ಟ್ರ ಆಗಿರ್ಬೇಕು, ಹಿಂದೂಗಳು ಮುಸ್ಲಿಮಾನರು ಅಣ್ಣ ತಮ್ಮಂದ್ರಾಗಿರ್ಬೇಕು ಅಂತ ಹೇಳಿ ಅವತ್ತು ತೀರ್ಮಾನ ಆಗಿರ್ತಕ್ಕಂಥದ್ದು. ಅವತ್ತು ಇವ್ರು ಯಾರು ಇರ್ಲಿಲ್ಲ, ಇವ್ರು ಯಾರು ಸ್ವಾತಂತ್ರ್ಯಕ್ಕಾಗಿ ಇವ್ರು ಯಾರು ಹೋರಾಟ ಮಾಡಿರ್ಲಿಲ್ಲ. ಬಿಜೆಪಿಯವರು, ಬಿಜೆಪಿ ಅನ್ನೋ ಪಕ್ಷನೇ ಇರ್ಲಿಲ್ಲ ಆ ಸಂದರ್ಭದಲ್ಲಿ. ಇವೆಲ್ಲ ನೀವು ಗಮನಿಸಬೇಕಾಗತ್ತೆ. ಇವತ್ತು ಹೇಳ್ತಾರೆ, ಇವತ್ತು ಜನರು ಮತ್ತೆ ಅವ್ರು ಹಿಂದೂಗಳು, ಇವರು ಮುಸಲ್ಮಾನರು ಅಂತಕ್ಕಂಥ ಭೇದ ಭಾವವನ್ನ ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಇವತ್ತು ಅಣ್ಣ ತಮ್ಮಂದ್ರಾಗಿ ಈ ದೇಶದಲ್ಲಿ ನಾವೆಲ್ಲ ಒಂದು ಗೌರವವಂತ ನಾಗರಿಕರಾಗಿ ಬದುಕ್ತಕ್ಕಂಥದಕ್ಕೆ ನಾವೆಲ್ಲ ಒಟ್ಟಾಗಿದ್ದೀವಿ. ನಾವು ಇಂಥ ಒಂದು ಸಂದರ್ಭದಲ್ಲಿ ಕೇವಲ ರಾಜಕೀಯ ಅಧಿಕಾರಕ್ಕೋಸ್ಕರ ಇವತ್ತು ಸಮಾಜವನ್ನ ಒಡೆದು ಇವತ್ತು ಬಡ ಮಕ್ಕಳು ನಾಳೆ ಇವ್ರ ಮಾತನ್ನ ನಂಬಿ ಬೀದಿಯಲ್ಲಿ ಏನಾದ್ರೂ ಬಂದು ಗಲಾಟೆ ಮಾಡ್ಕೊಂಡ್ರೆ ಯಾರು ಪ್ರಾಣ ಹೋಗುತ್ತೆ? ಆ ಮನೆ ಏನಾಗುತ್ತೆ? ನಾಳೆ ಬೆಳಗ್ಗೆ ಆ ಮನೆಗಳಲ್ಲಿ ಇರ್ತಕ್ಕಂಥ ಮಕ್ಕಳು ಪ್ರಾಣ ಹೋದ್ರೆ ಇವ್ರೇನಾದ್ರೂ ಬರ್ತಾರಾ? ಇವ್ರ ಮಕ್ಕಳು ಏನಾದ್ರೂ ಬೀದಿಗೆ ಬಂದು ಹೋರಾಟ ಮಾಡ್ತಾರಾ? ದಯವಿಟ್ಟು ಯೋಚನೆ ಮಾಡಿ ಬಂಧುಗಳೇ. ಸಮಾಜವನ್ನ ಒಡಿತಕ್ಕಂಥ ಕೆಲಸವನ್ನ ಇವತ್ತು ಭಾರತೀಯ ಜನತಾ ಪಕ್ಷ ಮಾಡ್ತಾ ಇದೆ ಕೇಂದ್ರದಲ್ಲಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರು 10 ತಿಂಗಳಿಂದ ಗ್ಯಾರಂಟಿಗಳನ್ನ ಕೊಟ್ಟರು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕಾರ್ಯಕರ್ತರು ಮುಖಂಡರು ತಮ್ಮ ಮನೆಗೆ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿ 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರಲ್ಲ ತಾಯಿ, ಹೇಳಿದ್ರಲ್ಲಮ್ಮ. ಹೇಳಿದ ಮೇಲೆ ತಾವೆಲ್ಲರೂ ನಂಬಿ ಇಡೀ ರಾಜ್ಯದಲ್ಲೇ ಕಾಂಗ್ರೆಸ್ ಪಕ್ಷಕ್ಕೆ 136 ಸೀಟನ್ನ ಗೆಲ್ಸ್ಕೊಡ್ತೀವಿ. ರಾಹುಲ್ ಗಾಂಧಿ ಅವರು ಕೋಲಾರ ಬಂದಾಗ ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ತಕ್ಷಣವೇ ಮೊದಲ ಸಂಪುಟದ ಸಭೆಯಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಅದೇ ರೀತಿ ಸರ್ಕಾರ ಬಂತು, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು, DK Shivakumar ಅವರು, ಆ ಸಂದರ್ಭದಲ್ಲಿ 7-8 ಮಂತ್ರಿಗಳಿದ್ರು. ನೇರವಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಕ್ಯಾಬಿನೆಟ್ಗೆ ಹೋಗಿ ಅಲ್ಲಿ 5 ಗ್ಯಾರಂಟಿಗಳನ್ನ ಜಾರಿ ಮಾಡುವಂತದಕ್ಕೆ ತೀರ್ಮಾನ ಮಾಡಿದ್ರು. ಕೇವಲ 8 ತಿಂಗಳ ಒಳಗೆ 5 ಗ್ಯಾರಂಟಿಗಳನ್ನ ಈ ರಾಜ್ಯದ ಜನಕ್ಕೆ ಮುಟ್ಟಿಸಿದ್ದಾರೆ. ತಾಯಿ, ಇಲ್ಲಿ ಇವತ್ತು ಎಲ್ಲ ಜಾತಿ ಜನ ಇದೀವಿ ನಾವು. ಯಾವುದೇ ಜಾತಿಯನ್ನ ನೋಡಿಲ್ಲ, ಯಾವುದೇ ಧರ್ಮ ನೋಡಿಲ್ಲ, ಯಾವುದೇ ಪಕ್ಷ ಅಂತ ನೋಡಿಲ್ಲ. ಇವತ್ತು ಶಕ್ತಿ ಯೋಜನೆ ಬಸ್ಸು ತಾವೆಲ್ಲರೂ ಇವತ್ತು ಉಚಿತವಾಗಿ ಓಡಾಡ್ತಾ ಇದ್ದೀರಾ, ಬಸ್ಸಲ್ಲಿ ಓಡಾಡ್ತಾ ಇದ್ದೀರಲ್ಲಮ್ಮ? ಇಲ್ವಾ? ಶಬ್ದನೇ ಇಲ್ಲಮ್ಮ. ಇವತ್ತು ತಾವೆಲ್ಲರೂ ಓಡಾಡ್ತಾ ಇದ್ದೀರಾ. ಕರೆಂಟ್ ಇವತ್ತು 200 ಯೂನಿಟ್ ವರೆಗೂ ಉಚಿತ. ಪ್ರತಿ ಮನೆಯಲ್ಲಿ 200 ಯೂನಿಟ್ ವರೆಗೂ ಯಾರು ಬಳಸ್ತಾರೆ ಅವ್ರಿಗೆಲ್ರಿಗೂ ಉಚಿತ. ತಮ್ಗೆಲ್ರಿಗೂ ಗೊತ್ತಿದೆ. ಇಲ್ಲಿ ನಾನೀಗ ಹೇಳ್ತೀನಿ, ಯಾರು ಕರೆಂಟ್ ಬಿಲ್ ಕಟ್ತಾರೆ ಅವ್ರು ಮಾತ್ರ ಕೈ ಎತ್ತಿ ಅಂತ ಹೇಳಿದ್ರೆ ನಾವು ಮಾತ್ರ ಇಲ್ಲಿರೋರು ಮಾತ್ರ ಒಂದ್ 3-4 ಜನ ಎತ್ತೀವಿ. ಇಲ್ಲಿ ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ. ಕಟ್ತಾ ಇದ್ದೀರಮ್ಮ? ಇಲ್ಲೇನಾದ್ರೂ ಜಾತಿ ಭೇದ ಭಾವ ಇದೆಯಾ? ಇವತ್ತು ಎಷ್ಟು ದುಡ್ಡು ಉಳಿತಾಯ ಆಗ್ತಾ ಇದೆ ನಿಮ್ಗೆ? ಬಸ್ಸಲ್ಲಿ ಇವತ್ತು ಗಾರ್ಮೆಂಟ್ ಇಂಡಸ್ಟ್ರಿಗೆ ಬೇರೆ ಬೇರೆ ಕೆಲಸಕ್ಕೆ ಹೋಗುವಂತವ್ರು ಮಾತಾಡಿದ್ರೆ ಕಾಂಗ್ರೆಸ್ ಪಾರ್ಟಿ ಹಿಂದೂಗಳ ವಿರೋಧಿ ಅಂತ ಹೇಳ್ತಾರೆ. ಇವತ್ತು ಶಕ್ತಿ ಯೋಜನೆಯಿಂದ ತಾವೆಲ್ಲರೂ ಮಹಿಳೆಯರು ಇವತ್ತು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀರಾ, ದೇವ್ರ ದರ್ಶನ ಮಾಡ್ತಾ ಇದ್ದೀರಾ. ಏ ಹೋಗ್ಬೇಡ್ರಪ್ಪ, ನಮ್ ಫ್ರೀ ಬಸ್ ಹತ್ಬಿಟ್ಟು ನೀವು ಹಿಂದೂಗಳು ಎಲ್ಲ ದೇವಸ್ಥಾನ ನೋಡ್ಬಾರ್ದು ಅಂತ ಏನಾದ್ರು ಹೇಳಿದ್ವಾ? ಏನ್ ಬಿಜೆಪಿ ಅವ್ರು ಮಾತ್ರ ಹಿಂದೂಗಳು, ನಾವೆಲ್ಲ ಯಾರು ಹಿಂದೂಗಳಲ್ವಾ? ಸಮಾಜವನ್ನ ಹೊಡಿತಕ್ಕಂತ ಕೆಲಸ ಮಾಡೋರು ಹಿಂದೂಗಳು ಯಾಕಾಗ್ತಾರೆ? ಅವ್ರು ಕೋಮುವಾದಿಗಳಾಗ್ತಾರೆ. ಅದರಿಂದ ಇವತ್ತು ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಆಯ್ತು. ಗೃಹಲಕ್ಷ್ಮಿ 2000 ರೂಪಾಯಿ ಬರ್ತಾ ಇದೆ ನಿಮ್ಮ ಹೆಂಗಸರಿಗೆ. 1 ಲಕ್ಷ 1 ಕೋಟಿ 17 ಲಕ್ಷ ಕುಟುಂಬಗಳಿಗೆ ಇವತ್ತು 2000 ರೂಪಾಯಿ ಇವತ್ತು ಪ್ರತಿ ಮನೆ ಕೊಡುವಂತ ಕೆಲಸ ಆಗ್ತಾ ಇದೆ. ಇದ್ರ ಜೊತೆಗೆ ಅಕ್ಕಿ, ಹೌದು, ಹಿಂದೆ ಸಿದ್ದರಾಮಯ್ಯನವರು 7 ಕೆಜಿ ಅಕ್ಕಿ ಕೊಡ್ತಾ ಇದ್ರು 2013ರಿಂದ 2018ರವರೆಗೂ. ಅದನ್ನ ನಿಲ್ಸಾಕ್ಬಿಟ್ರು. ಬಿಜೆಪಿ ಗೌರ್ಮೆಂಟ್ ಬಂದು 5 ಕೆಜಿ ನಿಲ್ಲಿಸ್ಬಿಟ್ರು. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ 10 ಕೆಜಿ ಕೊಡ್ತೀವಿ, 5 ಕೆಜಿಗೆ ಇನ್ನು 5 ಕೆಜಿ ಹಾಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ತಾವೆಲ್ಲರೂ ಓಟ್ ಹಾಕಿ ಗೆಲ್ಸಿದ್ರು. ಕೇಂದ್ರಕ್ಕೆ ಬರುವೆ, ಸ್ವಾಮಿ ಅಕ್ಕಿ ಕೊಡಿ, 34 ರೂಪಾಯಿ ಕೊಡ್ತೀವಿ 1 ಕೆಜಿಗೆ ಅಕ್ಕಿ ಕೊಡಿ ಅಂತ ಕೇಳ್ಕೊಂಡ್ರೆ ಕೊಡ್ತೀವಿ ಅಂತ ಹೇಳಿದವರು ಎರಡೇ ದಿವಸಕ್ಕೆ ಮಾತು ಬದಲಾಯಿಸ್ಬಿಟ್ರು.
ಕಡೆಗೆ ನಾವು ಅಕ್ಕಿ ಸಿಗದೆ ಪರವಾಗಿಲ್ಲ, ಮನೆ ಕೊಡೋಣ. ಒಬ್ಬ ಮನುಷ್ಯನಿಗೆ 5 ಕೆಜಿ ಅಂದ್ರೆ 34 ಅಂದ್ರೆ 170 ರೂಪಾಯಿ. 5 ಜನ ಒಂದು ಮನೆಯಲ್ಲಿದ್ರೆ 850 ರೂಪಾಯಿ ನೇರವಾಗಿ ನಿಮ್ ಖಾತೆಗೆ ಬರುವಂತ ಕೆಲಸವನ್ನ ಮಾಡ್ತದೆ. ಬಂದಿದೆಯಲ್ಲಮ್ಮ? ಈ ರೀತಿಯಾಗಿ ಕೊಟ್ಟಿದ್ದೀವಿ. ಆದ್ರೆ ಮೊನ್ನೆ ಚುನಾವಣೆ ಬಂತು ಅಂತ ಹೇಳಿ ಯಾವ್ದೋ ಭಾರತ್ ರೈಸ್ ಅಂತೆ 29 ರೂಪಾಯಿಗೆ ಅಕ್ಕಿ ಕೊಡೋದಂತ ಯಾವ್ದೋ ಲಾರಿಯಲ್ಲಿ ಹಾಕೊಂಬಂದ್ ಕೊಡೋದು. ಎಲ್ಲಿಂದ ಬಂತು ಸ್ವಾಮಿ? ನಾವು ಬಡವ್ರಿಗೆ ಅಕ್ಕಿ ಕೊಡ್ಬೇಕು ಅಂದಾಗ ಯಾಕೆ ಕೊಡ್ಲಿಲ್ಲ ನೀವು? 34 ರೂಪಾಯಿ ಕೊಡ್ತೀವಿ ಅಂದ್ವಲ್ಲ ಕೆಜಿಗೆ, ಈಗ 29 ರೂಪಾಯಿ ಕೊಡುವಂತ ಕೆಲಸ ಮಾಡಿದ್ರಲ್ಲ. ಸರ್ಕಾರಕ್ಕೆ 19 ರೂಪಾಯಿ ಬೆಲೆ ಆಗೋದು, 10 ರೂಪಾಯಿ ದಳ್ಳಾಳಿಗಳ ಮಧ್ಯದಲ್ಲಿ ಯಾರು ಅಕ್ಕಿಯನ್ನು ಕೊಡ್ತಾರೆ, ಯಾರು ಅದನ್ನ ತಂದು ವಿತರಣೆ ಮಾಡ್ತಾರೆ, ಅವ್ರಿಗೆ 10 ರೂಪಾಯಿ ಲಾಭ. ಇದ್ರಲ್ಲಿ ನಿಮ್ ಪಾಲೆಷ್ಟು, ಬಿಜೆಪಿ ಅವ್ರ ಪಾಲೆಷ್ಟು ದಯವಿಟ್ಟು ಹೇಳ್ಬೇಕಾಗತ್ತೆ ಜನಗಳಿಗೆ. ನಾವು 34 ರೂಪಾಯಿ ಕೊಡ್ತೀವಿ ಅಂದ್ರೆ ಕೊಡೋಕೆ ಹೋಗ್ತಾ ಇಲ್ಲ. ಚುನಾವಣೆ ಆದ್ಮೇಲೆ ನಿಮ್ ಭಾರತ್ ರೈಸ್ ಬೀದಿಯಲ್ಲಿ ಕಾಣ್ತದ, ನಿಮ್ ಲಾರಿಗಳು ಬರ್ತಾವ? ದಯವಿಟ್ಟು ಯೋಚನೆ ಮಾಡಿ. ದಯವಿಟ್ಟು ಜನತೆ ನಾ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ. ಯುವನಿಧಿ ಅಂತಕ್ಕಂಥ ಕಾರ್ಯಕ್ರಮ ಯಾರು ಇವತ್ತು ಪದವೀಧರರಿದ್ದಾರೆ, ಯಾರು ಡಿಪ್ಲೊಮಾ ಓದಿರೋಂಥವ್ರು ಇದ್ದಾರೆ, ಅವರಿಗೆ 6 ತಿಂಗಳಾದ್ರೂ ಉದ್ಯೋಗ ಸಿಗದೆ ಇದ್ರೆ 3,000 ರೂಪಾಯಿ, ಡಿಪ್ಲೊಮಾ ಅವರಿಗೆ 1,500 ರೂಪಾಯಿ, ಇದನ್ನು ಜಾರಿ ಮಾಡಿದ್ದೀವಿ. ನಿನ್ನೆಲ್ಲ ಮೊನ್ನೆ 2 ದಿವಸಗಳಿಂದ ಸನ್ಮಾನ್ಯ ಕುಮಾರಸ್ವಾಮಿ ಅವರು ಒಂದು ಮಾತು ಮಾತಾಡ್ತಾರೆ, ರಾಜ್ಯ ಸರ್ಕಾರದ ಗ್ಯಾರಂಟಿಗಳಿಂದ ಮಹಿಳೆಯರು ದಾರಿ ತಪ್ಪಿಟ್ರಂತಮ್ಮ. ಹೌದೇನಮ್ಮ? ಮಾತಾಡ್ಬೋದಾ ಈ ರೀತಿ? 2 ಬಾರಿ ಮುಖ್ಯಮಂತ್ರಿ ಆಗಿದ್ದಂತವ್ರು ಈ ರೀತಿ ಬೇಜವಾಬ್ದಾರಿಯಾಗಿ ಮಹಿಳೆಯರ ಬಗ್ಗೆ ಮಾತಾಡ್ಬೋದಾ? ಅವ್ರ ವಂಶದಲ್ಲಿ ಅವ್ರ ಹೊಟ್ಟೆಯಲ್ಲಿ ಎಷ್ಟು ಹೊಟ್ಟೆ ಕಿಚ್ಚಿರ್ಬೋದು ನೋಡಿ, ದಯವಿಟ್ಟು ಯೋಚನೆ ಮಾಡಿ. ಎಷ್ಟು ಹೊಟ್ಟೆ ಕಿಚ್ಚಿಲ್ದಾದ್ರೆ ಈ ರೀತಿಯಾಗಿ ಜನರಿಗೆ ಬಹಳ ಯಶಸ್ವಿಯಾಗಿ ಯಾವುದೇ ಮಧ್ಯವರ್ತಿ ಇಲ್ಲ, ಯಾರಿಗೂ ಲಂಚ ಕೊಡೋಷ್ಟಿಲ್ಲ, ನೇರವಾಗಿ ನಿಮ್ಮ ಖಾತೆಗೆ ಬರ್ತಕ್ಕಂಥ ಇಷ್ಟು ದೊಡ್ಡ ಪ್ರಮಾಣದ ಗ್ಯಾರಂಟಿಗಳು, ಇಷ್ಟು ದೊಡ್ಡ ಪ್ರಮಾಣದ ಸರ್ಕಾರದ ಸಹಾಯ, ಅದ್ರ ಬಗ್ಗೆ ಇವತ್ತು ಕುಮಾರಸ್ವಾಮಿ ಅವರು ಇಷ್ಟು ಕೇವಲವಾಗಿ ಮಹಿಳೆಯರ ಬಗ್ಗೆ ಮಾತಾಡ್ತಾರೆ ಅಂದ್ರೆ ಅಂತ ಪಾರ್ಟಿಗೆ ಓಟ್ ಹಾಕ್ತೀರಮ್ಮ? ಅಂತ ಪಾರ್ಟಿಗೆ ಓಟ್ ಹಾಕ್ಬೇಕಾ? ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ. ಇಂಥ ಪಾರ್ಟಿಗೆ ಓಟ್ ಹಾಕ್ಬೇಕಂತಕ್ಕಂಥದ್ದನ್ನ 10 ಸತಿ ಯೋಚನೆ ಮಾಡ್ಬೇಕಾಯ್ತು. ನಾವು ಅವ್ರ ಹೆಸರು ಹೇಳ್ತಾರೆ ಜಾತ್ಯತೀತ ಜನತಾದಳ, ತೆನೆ ಹೊತ್ತ ರೈತ ಮಹಿಳೆ. ಮೊನ್ನೆ ಯಾರೋ ನಮ್ಮ ಸ್ನೇಹಿತರು ಹೇಳ್ತಾ ಇದ್ರು, ಆ ತೆನೆ ಹೊತ್ತ ರೈತ ಮಹಿಳೆ ಹೆಸರು ಹೇಳಿದ್ರು ಗೊತ್ತೇನಮ್ಮ? ಅಮ್ಮನ ಹೆಸರು ಗೊತ್ತಾ? ಕಮಲ ಅಂತ. ಈಗ ಕಮಲಮ್ಮ ಅಂತ ಅಮ್ಮನ ಹೆಸರು. ಅಂದ್ರೆ ರೈತ ಹೊತ್ತ ತೆನೆ ಹೊತ್ತ ರೈತ ಮಹಿಳೆ ಮತ್ತು ಕಮಲ ಎರಡು ಒಂದಾಗ್ಬಿಟ್ಟು ಆ ಅಮ್ಮನಿಗೆ ಹೊಸ ಹೆಸರಿಟ್ಬಿಟ್ಟವ್ರೆ, ಕಮಲಮ್ಮ ಅಂತ ಹೆಸರಿಟ್ಬಿಟ್ಟವ್ರು. ಅಂದ್ರೆ ಜಾತ್ಯತೀತ ತತ್ವ ಅಂತ ಹೇಳಿ ಇವತ್ತು ಏನು ಪ್ರತಿಪಾದನೆ ಮಾಡ್ತಾ ಇದ್ರು, ಇವತ್ತು ಹೋಗಿ ಭಾರತೀಯ ಜನತಾ ಪಕ್ಷದ ಜೊತೆ ಸೇರ್ಕೊಂಡು ಇವತ್ತು ಜಾತಿ ಜಾತಿಗಳ ಹೆಸರಲ್ಲಿ ಇವತ್ತು ಕಿಚ್ಚನ್ನ ಮೂಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬಂಧುಗಳು, ನಾನು ತಮ್ಮೆಲ್ಲರಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ಇವತ್ತು ರಾಜ್ಯ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರ ಸರ್ಕಾರ 5 ಗ್ಯಾರಂಟಿಗಳನ್ನ ಯಶಸ್ವಿಯಾಗಿ ಅನುಷ್ಠಾನ ಮಾಡಿರೋದನ್ನ ಸಹಿಸಕ್ಕಾಗ್ದಿರಾ ಹೇಳ್ತಾರೆ, ಲೋಕಸಭೆ ಚುನಾವಣೆ ಆದ್ಮೇಲೆ ಈ ಸರ್ಕಾರ ಇರಲ್ಲ. ಎಲ್ಲೋಗುತ್ತೆ ಸ್ವಾಮಿ?
224 ಶಾಸನಸಭಾ ಸದಸ್ಯರ ಸಂಖ್ಯೆಯಲ್ಲಿ 136 ಜನನ ಗೆಲ್ಸಿದಾರಲ್ಲ ಈ ರಾಜ್ಯದ ಜನ. ಏನ್ ಅವ್ರಿಗೆ ನೀವೇನ್ ಚಳ್ಳೆಹಣ್ಣು ತಿನ್ಸಕ್ ಹೋಗ್ತಾ ಇದ್ದೀರಾ? 5 ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡಿ ಇವತ್ತು ಭಾರಿ ಮಟ್ಟದಲ್ಲಿ ಇವತ್ತು ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರವನ್ನ ನೀವು ಕೆಳಗಿಳಿಸಿದ್ರೆ ಹೆಣ್ಮಕ್ಳಿಗೆ ಬರ್ತಕ್ಕಂಥ ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು ಅಂತಕ್ಕಂಥ ಉದ್ದೇಶನ ಕುಮಾರಸ್ವಾಮಿ ಅವರೇ ಬಿಜೆಪಿ ನಾಯಕರು ಹೇಳ್ಬೇಕಾಗತ್ತೆ ಇವತ್ತು. ಇದನ್ನ ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇವತ್ತು ಗ್ಯಾರಂಟಿಗಳನ್ನ ನಿಲ್ಲಿಸಬೇಕು ಅಂತಕ್ಕಂಥ ದುರುದ್ದೇಶದಿಂದ ಇವತ್ತು ನಮ್ಮ ಸರ್ಕಾರವನ್ನ ಬೀಳಿಸ್ತೀವಿ ಲೋಕಸಭೆ ಚುನಾವಣೆ ಆದ್ಮೇಲೆ ಅಂತ ಹೇಳಿ, ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ಹೇಳಿ ನಾವು ಹೋರಾಟ ಮಾಡಿದ್ವಿ ದಿಲ್ಲಿಗೆ ಹೋಗಿ. 25 ಜನ ಲೋಕಸಭಾ ಸದಸ್ಯರನ್ನ 2019ರಲ್ಲಿ ಬಿಜೆಪಿ ಅವರು ಗೆದ್ದಿದ್ರು. ಯಾರಾದ್ರೂ ಒಬ್ರು ಬಾಯಿ ಬಿಟ್ರೆ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಪ್ರಶ್ನೆ ಮಾಡ್ತಕ್ಕಂಥವ್ರು ಯಾರಾದ್ರೂ ಒಬ್ರು ಬಾಯಿ ತೆಗೆದ್ರ? ಯಾರು ಬಾಯಿ ತೆಗಿಲಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದಕ್ಕಾಗಿ ನಾವು ಇವತ್ತು ನಿಮ್ಮ ಮುಂದೆ ಬಂದಿದ್ದೀವಿ. congress ಪಕ್ಷದ ಲೋಕಸಭಾ ಸದಸ್ಯರು ಯಾರು ಇವತ್ತು ಸ್ಪರ್ಧೆ ಮಾಡ್ತಾ ಇದ್ದಾರೆ, ಸದಸ್ಯರಾಗಿ ಆಗ್ಬೇಕು ಅಂತಕ್ಕಂಥ ಬೈಕೆ ಇಟ್ಕೊಂಡು ಅಂತವರನ್ನ ಗೆಲ್ಸಿ ಕಳಿಸಿ ನಮ್ಮ ರಾಜ್ಯಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ನಮ್ಮ ರಾಜ್ಯಕ್ಕೆ ನ್ಯಾಯವಾಗಿ ಬರ್ಬೇಕಾದಂತ ಅನುದಾನ, ನಮ್ಮ ತೆರಿಗೆ ಹಣ ಏನು ಹೋಗಿದೆ ಅದನ್ನು ವಾಪಸ್ ತರುವಂತದ್ದಕ್ಕೆ ಅಲ್ಲಿ ಲೋಕಸಭೆಯಲ್ಲಿ ಮಾತಾಡುವಂತವ್ರು ಆಗ್ಬೇಕಾದ್ರೆ ಅದು congress ಪಕ್ಷದವ್ರು ಆಗ್ಬೇಕು. ನರೇಂದ್ರ ಮೋದಿ ಅವರು ಅಲ್ಲೆಲ್ಲ ಬರ್ತಾ ಇದಾರೆ ಅಂದ್ರೆ ಇಲ್ಲಿ ಇವರೆಲ್ಲರೂ ಈ ಕಡೆ ಓಡೋಗ್ಬಿಡ್ತಾರೆ, ಯಾರಿಗೂ ಅವ್ರ ಮುಂದೆ ನಿಂತು ಮಾತಾಡಕ್ ಧೈರ್ಯ ಇಲ್ಲ. ಅಂತವ್ರನ್ನ ಏನ್ ಕಳಿಸಿ ನಾವ್ ಅಲ್ಲಿ ಕಳಿಸಿ ಏನ್ ಮಾಡ್ಬೇಕು ದಯವಿಟ್ಟು ಯೋಚನೆ ಮಾಡಿ. ಇವತ್ತು congress ಪಕ್ಷ ಒಬ್ಬ ಯುವಕ congress ಪಕ್ಷದ ವಿದ್ಯಾರ್ಥಿ ಸಂಘಟನೆಯಿಂದ ಇವತ್ತು ಯುವ ಸಂಘಟನೆಯಿಂದ ಇವತ್ತು ಪ್ರದೇಶ congress ಸಮಿತಿಯ ಸದಸ್ಯನಾಗಿ ಒಂದು ಬಡ ಕುಟುಂಬದಿಂದ ಹಂತ ಹಂತವಾಗಿ congress ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ನಂಬಿಕೆ ಇಟ್ಕೊಂಡು, congress ಪಕ್ಷದ ನಾಯಕತ್ವದ ಮೇಲೆ ನಂಬಿಕೆ ಇಟ್ಕೊಂಡು ಇವತ್ತು congress ಪಕ್ಷನೇ ನನ್ನ ಜೀವನ ಅಂತಕ್ಕಂಥ ಒಬ್ಬ ಯುವಕನನ್ನ ಇವತ್ತು congress ಪಕ್ಷ ಗುರುತಿಸಿ ಅವರನ್ನ ಇವತ್ತು ಅಭ್ಯರ್ಥಿಯನ್ನ ಮಾಡಿದೆ. ಇಂಥ ಅಭ್ಯರ್ಥಿಯನ್ನ ನಾವು ಗೆಲ್ಸ್ಬೇಕಾ ಬೇಡವಾ ದಯವಿಟ್ಟು ಯೋಚನೆ ಮಾಡಿ ಬಂಧುಗಳು. ಗೆಲ್ಲಿಸ್ತೀರಾ? ಸಾಲದ ಕೂಗು ಜೋರ ಬರ್ಬೇಕು, ಗೆಲ್ಲಿಸ್ತೀರಾ? ಖಂಡಿತ ನಿಮ್ಮ ಕೂಗು ಹೇಗೆ ಹೋಗುತ್ತಂದ್ರೆ, ಪುಟ್ಟಣ್ಣ ಅವರು ರಾಜೀವ್ ಗೌಡ್ರು ಇಬ್ರು ಯಾವ ರೀತಿ ಒಟ್ಟಾಗಿದ್ದಾರೆ, 1 ಲಕ್ಷ ಓಟು ಖಂಡಿತ ಶಿಡ್ಲಘಟ್ಟದಲ್ಲಿ ಬರ್ಬೇಕು. 1 ಲಕ್ಷ ಓಟ್ ಕೊಡ್ತೀರಾ congress ಪಕ್ಷಕ್ಕೆ? ಗೌತಮ್ ಅವ್ರಿಗೆ ಕೊಡ್ತೀರಾ? ಗೌತಮ್ ಅವ್ರಿಗೆ 1 ಲಕ್ಷ? ಆದ್ರಿಂದ ನೋಡಿ, ಇವತ್ತು ಇಬ್ಬರನ್ನ ಒಟ್ಟಿಗೆ ಕರ್ಕೊಂಡ್ ಬಂದಿದ್ದೀವಿ. ಹಿಂದೆ ಏನೋ ಹೆಚ್ಚು ಕಮ್ಮಿ ಆಯ್ತು. ವಿ ಮುನಿಯಪ್ಪಣ್ಣವರು 45 ವರ್ಷ congress ಪಕ್ಷವನ್ನ ಶಿಡ್ಲಘಟ್ಟದಲ್ಲಿ ಬಹಳ ಗಟ್ಟಿಯಾಗಿ ಬೆಳೆಸಿರ್ತಕ್ಕಂಥವ್ರು. ಕಾರಣಾಂತರದಿಂದ ಅವರ ಆರೋಗ್ಯದಲ್ಲಿ ಏರ್ಪೇರಾಯ್ತು. ಆದ್ರೆ ಇವತ್ತು ಅವರ ಮಾರ್ಗದರ್ಶನದಲ್ಲಿ ಇಬ್ಬರು ಯುವಕರು, ಬಹಳ ಬಲಿಷ್ಠವಾಗಿರ್ತಕ್ಕಂಥ ಇಬ್ಬರು ಯುವಕರು, ದೊಡ್ಡ ಯುವಕರ ಪಡೆ ಇದೆ. ಅಲ್ಲಿ ಕೂಗಾಗ್ತಾ ಇದ್ರು, ಏನು ಜೈಕಾರಗಳು ಆ ಕಡೆ ಈ ಕಡೆ ಜೋರಾಗಿ ಬೀಳ್ತಾ ಇತ್ತು. ಆದ್ರಿಂದ ಇವರೆಲ್ಲರ ಒಂದು ಒಗ್ಗಟ್ಟು, congress ಪಕ್ಷ ಪುನರ್ ಸ್ಥಾಪನೆ ಆಗ್ಬೇಕು ಈ ಶಿಡ್ಲಘಟ್ಟದಲ್ಲಿ. ಏನೋ ಒಂದು ಚುನಾವಣೆಯಲ್ಲಿ ಸೋಲಾಗಿದೆ, ಆದ್ರೆ ಸೋಲಾಗಿದ್ದ ಮಟ್ಟಕ್ಕೆ ಇಲ್ಲಿ 45 ವರ್ಷ 50 ವರ್ಷಗಳಿಗಿಂತ ಇರ್ತಕ್ಕಂಥ ಭದ್ರವಾದಂತ ಬುನಾದಿ, ಆ ಬುನಾದಿಯನ್ನು ಯಾರು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ?
ಆದ್ರಿಂದ ನಾನು ತಮ್ಮೆಲ್ಲರಲ್ಲೂ ಕೇಳೋದಿಷ್ಟೇ, ಪದೇ ಪದೇ ನರೇಂದ್ರ ಮೋದಿ ಅವರು ಮಾತಾಡ್ತಾರೆ, ಕಾಂಗ್ರೆಸ್ ಪಕ್ಷ 60 ವರ್ಷ ಏನ್ ಮಾಡ್ತು ಅಂತ. ಸ್ವಾಮಿ, ನಾನು ಹೇಳ್ತಾ ಇದ್ದೀನಿ, ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಜವಾಹರ್ಲಾಲ್ ನೆಹರು ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಒಂದು ಭದ್ರವಾದಂತ ಬುನಾದಿ ಹಾಕಿದ್ರು. ಈ ದೇಶಕ್ಕೆ ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ತರುವಂತ ಕೆಲಸ ಮಾಡಿದ್ರು, ದೊಡ್ಡ ದೊಡ್ಡ ಉದ್ಯಮಗಳನ್ನ ಪ್ರಾರಂಭ ಮಾಡಿದ್ರು, ದೊಡ್ಡ ದೊಡ್ಡ ಶೈಕ್ಷಣಿಕ ಸಂಸ್ಥೆಗಳನ್ನ ಮಾಡಿದ್ರು, ದೊಡ್ಡ ದೊಡ್ಡ ಅಣೆಕಟ್ಟುಗಳನ್ನ ಕಟ್ಟಿದ್ರು, ಇವತ್ತು ಹಸಿರು ಕ್ರಾಂತಿಯನ್ನ ಮಾಡಿದ್ರು. ಈ ರೀತಿ ನಾನಾ ರೀತಿ ಇವತ್ತು ಆಹಾರ ಉತ್ಪಾದನೆಯನ್ನ ಮಾಡಿದ್ರು, ಒಳ್ಳೆ ಬಟ್ಟೆಗಳು ಬರುವಂತದಕ್ಕೆ ತಯಾರಿಯನ್ನ ಮಾಡಿದ್ರು, ಎಲ್ಲಾ ರೀತಿ ಎಲ್ಲಾ ಕ್ಷೇತ್ರದಲ್ಲಿ ಇವತ್ತು ಎಲ್ಲಾ ತಯಾರಿ ಮಾಡಿದ್ರು. ಹಂತ ಹಂತವಾಗಿ ರಾಜೀವ್ ಗಾಂಧಿ ಅವರು ಕಂಪ್ಯೂಟರ್ ಅನ್ನು ತಂದ್ರು ಈ ದೇಶಕ್ಕೆ. ಇಡೀ ದೇಶ, ಇಡೀ ಪ್ರಪಂಚ ಆರ್ಥಿಕ ಮುಗ್ಗಟ್ಟು ಗುರಿಯಾಗಿ ಆರ್ಥಿಕ ವ್ಯವಸ್ಥೆ ಕುಸಿದೋಗಿತ್ತು. ಅಂತ ಸಂದರ್ಭದಲ್ಲಿ ಒಬ್ಬ ಆರ್ಥಿಕ ತಜ್ಞನಾಗಿ ಬಂದಂತ ಮನಮೋಹನ್ ಸಿಂಗ್ ಅವರು ನಮಗೆ ಒಂದು ಭದ್ರವಾದಂತ ಮತ್ತೊಂದು ಒಂದು ನೆಲೆಯನ್ನು ಕಂಡುಕೊಳ್ಳಕ್ಕಂತ ಅವಕಾಶ ಮಾಡಿಕೊಟ್ರು. ಇದು ಯಾವ್ದು ನಿಮ್ಗೆ ಗುರ್ತಿಲ್ವಾ ನರೇಂದ್ರ ಮೋದಿ ಅವರೇ? ಇದು ಯಾವ್ದು ಗೊತ್ತಿಲ್ದಿರ ನೀವು ಜನರಿಗೆ ಯಾಮಾರಿಸ್ತೀವಿ ಮಾಡ್ತಾ ಇರ್ತೀರಲ್ಲ. ಅವತ್ತು ಕಟ್ಟಿರ್ತಕ್ಕಂಥ ಉದ್ಯಮಗಳು, ಅವತ್ತು ಸ್ಥಾಪನೆ ಮಾಡಿರ್ತಕ್ಕಂಥ ಸಂಸ್ಥೆಗಳು, ಎಷ್ಟು ಇವತ್ತು ವಿಮಾನ ನಿಲ್ದಾಣಗಳನ್ನ ಮಾರಾಟ ಮಾಡಿದ್ದೀರಾ, ಎಷ್ಟು ಬಂದರುಗಳನ್ನ ಇವತ್ತು ಮಾರಾಟ ಮಾಡಿದ್ದೀರಾ, ಯಾರನ್ನ ಬೆಳೆಸಕೊಟ್ಟಿದ್ದೀರಾ ಸಾಮಾನ್ಯ ಮುಖ್ಯ ಪ್ರಧಾನಮಂತ್ರಿಗಳೇ? ನಾನು ಈ ಸಂದರ್ಭದಲ್ಲಿ ತಾವು ಹೇಳೋದಿಷ್ಟೇ, ದಯವಿಟ್ಟು ಇದು ಕೇವಲ ಒಂದಿಬ್ಬರು ಮೂವರು ವ್ಯಾಪಾರಸ್ಥರ ಕೈಗೆ ಈ ದೇಶದ ಸಂಪತ್ತು ಹೋಗ್ತಕ್ಕಂಥ ಕೆಲಸ ಆಗ್ತಾ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕಂಡಂತ ಕನಸು ಇದಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕು ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು. ಆ ಕನಸನ್ನ ಇವತ್ತು ಹಾಳು ಮಾಡೋದಕ್ಕೆ ಹೊರಟಿದ್ದಾರೆ ಇವತ್ತು ಬಿಜೆಪಿ ಅವರು. ಆ ಸಂವಿಧಾನವನ್ನ ಬದಲಾಯಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ದೇಶದ ಕಟ್ಟ ಕಡೆಯ ವ್ಯಕ್ತಿಗೆ ಇವತ್ತು ಮತದಾನದ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರಿಂದ ನಾನು ತಮ್ಮೆಲ್ಲರಿಗೂ ಹೇಳ್ತಕ್ಕಂಥದ್ದು ಇಷ್ಟೇ, ನಮ್ಮ ಯುವಕ ಗೌತಮನ್ನ ಲೋಕಸಭೆಯಲ್ಲಿ ನಮ್ಮ ಪ್ರತಿನಿಧಿಯಾಗಿ ನಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥದಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ, ಬಹಳಷ್ಟು ಇನ್ನ ವಿಚಾರಗಳಿತ್ತು, ಆದ್ರೆ ಮಾತಾಡುವಂತವ್ರು ಇದ್ದಾರೆ. ತಾವೆಲ್ಲರೂ ಬಹಳ ಸಂಯಮದಿಂದ ಕೇಳಿದ್ರೆ ಇದೇ ಒಂದು ಸಂಯಮ, ಇದೇ ಒಂದು ಆಲೋಚನೆ. ಟಿವಿಗಳಲ್ಲಿ ಬರುವಂತದ್ದು ಯಾವುದು ಸತ್ಯ ಇಲ್ಲ. ದಯವಿಟ್ಟು ಟಿವಿಗಳಲ್ಲಿ ಹೇಳೋದು ಒಂದು, ನೋಡಿ ವಾಸ್ತವಾಂಶ ಬೇರೆ ಇದೆ. ಇಡೀ ದೇಶದಲ್ಲಿ ಬದಲಾವಣೆ ಗಾಳಿ ಹೋಗ್ತಾ ಇದೆ. ಖಂಡಿತ ಕೇಂದ್ರದಲ್ಲಿ ಸರ್ಕಾರ ಬರ್ತದೆ. ಕೇಂದ್ರದಲ್ಲಿ 5 ಗ್ಯಾರಂಟಿಗಳು ಪ್ರತ್ಯೇಕವಾಗಿ ಹೇಳಿದ್ದೀವಿ. ಸುಮಾರು ಮಹಿಳೆಯರಿಗೆ ಗೃಹಲಕ್ಷ್ಮಿ ಬದಲು ಅಲ್ಲಿ ಮಹಾಲಕ್ಷ್ಮಿ ಅಂತಕ್ಕಂಥ ಯೋಜನೆ 1 ಲಕ್ಷ ಪ್ರತಿ ವರ್ಷಕ್ಕೆ, ಯುವಕರಿಗೆ 1 ಲಕ್ಷ, ಯಾರು ನಿರುದ್ಯೋಗಿಗಳಿದ್ದಾರೆ ಅವ್ರಿಗೆ, ಈ ರೀತಿ ಹಲವಾರು ಕಾರ್ಯಕ್ರಮಗಳಿದಾವೆ. ಅದರಿಂದ ಇವೆಲ್ಲ ಸಾಕಾರ ಆಗ್ಬೇಕಾದ್ರೆ ಕಾಂಗ್ರೆಸ್ ಪಕ್ಷವನ್ನ ಗೆಲ್ಲಿಸಬೇಕು ಈ ದೇಶದಲ್ಲಿ. ಕಾಂಗ್ರೆಸ್ ಪಕ್ಷ ಮತ್ತೆ ಈ ದೇಶದ ಆಡಳಿತವನ್ನ ಹಿಡಿಬೇಕು, ಮತ್ತೆ ಇವತ್ತು ಬಡವರ ಪರವಾಗಿರ್ತಕ್ಕಂಥ ಸರ್ಕಾರ ಆಗ್ಬೇಕು. ಅದರಿಂದ ಇಷ್ಟೆಲ್ಲ ವಿಚಾರಗಳು ತಮ್ಗೆ ಹೇಳ್ತಾ, ದಯವಿಟ್ಟು ತಾವೆಲ್ಲರೂ ಬುದ್ಧಿವಂತರಿದ್ದೀರಾ, ಪ್ರಬುದ್ಧರಿದ್ದೀರಾ, ಎಲ್ಲಾ ರೀತಿ ಮಾಹಿತಿ ತಮಗಿದೆ. ನಾನು ಹೇಳಿರ್ತಕ್ಕಂಥ ವಿಚಾರದಲ್ಲಿ ಏನು ಸತ್ಯ ಇದೆಯಾ ಇಲ್ವಾ ಅಂತಕ್ಕಂಥದ್ದು ನೋಡಿ. ಸುಮಾರು 2014ರವರೆಗೂ 53,000 ಕೋಟಿ ಸಾಲ ಇತ್ತು ಈ ದೇಶದಲ್ಲಿ. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ.
53,000 ಲಕ್ಷ ಕೋಟಿ, 53,000 ಲಕ್ಷ ಕೋಟಿ. ದಯವಿಟ್ಟು ಯೋಚನೆ ಮಾಡಿ. ಈಗ ಸಾಲ ಎಷ್ಟಿದೆ? ಅವರೇ ಹೇಳಿರ್ತಕ್ಕಂಥದ್ದು 1,87,000 ಲಕ್ಷ ಕೋಟಿ ಸಾಲ. ಎಷ್ಟಾಯ್ತು? 10 ವರ್ಷದಲ್ಲಿ 1,87,000 ಲಕ್ಷ ಕೋಟಿಗಳು. ಎಲ್ಲಿಂದ ಯಾರು ಹೋಯ್ತು ದುಡ್ಡು? ಯಾವ ಪುರುಷಾರ್ಥಕ್ಕೆ ಖರ್ಚು ಮಾಡ್ತಾರೆ? ದಯವಿಟ್ಟು ಹೇಳ್ಬೇಕಾಗತ್ತೆ. ಅದರಿಂದ ಇವೆಲ್ಲ ಬಹಳಷ್ಟು ವಿಚಾರಗಳಿದ್ದಾವೆ. ನಾನು ಇಷ್ಟೇ ಹೇಳೋದು, ಒಬ್ಬ ಯುವಕನನ್ನ congress ಪಕ್ಷದ ವರಿಷ್ಠರು ನಮ್ಗೆ ಕೊಟ್ಟಿದ್ದಾರೆ ಇವತ್ತು.